Namskara🛝 Karunadu. Jammu Kashmir ಲ್ಲಿ ಮತ್ತೊಮ್ಮೆ ದೇಶವೇ ಬೆಚ್ಚಿ ಬೀಳಿಸುವ ಹಾಗೆ ದೊಡ್ಡದಾಗಿ ಉಗ್ರರ ದಾಳಿಯಾಗಿದೆ. ಈ ಸಲ ಪ್ರವಾಸಿಗರ ಮೇಲೆ, ನಾಗರಿಕರನ್ನ ಟಾರ್ಗೆಟ್ ಮಾಡಿ, ಪ್ರವಾಸಿಗರನ್ನ ಟಾರ್ಗೆಟ್ ಮಾಡಿ ಕ್ರೂರ ಹತ್ಯೆಯಾಗಿದೆ. ಸಾವು ನೋವು ಕೂಡ ಉಂಟಾಗಿದೆ ಭಾರಿ ಪ್ರಮಾಣದಲ್ಲಿ. ಇದರಿಂದ ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಅಂದ್ರೆ Jammu Kashmir ವನ್ನು ಹೈ ಅಲರ್ಟ್ ಅಲ್ಲಿ ಇಡಲಾಗಿದೆ. ಸೌದಿಯ ಜಡ್ಡದಲ್ಲಿ ಇದ್ದಂತ PM Narendra Modi ಅವರು ಅಲ್ಲಿಂದನೇ ಡೈರೆಕ್ಟ್ ಆಗಿ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರಿಗೆ ಕಾಲ್ ಮಾಡಿ ಮಾಹಿತಿ ಪಡ್ಕೊಂಡಿದ್ದಾರೆ. ಈಗ್ಲಿಂದ ಈಗ್ಲೇ ಹೋಮ್ ಮಿನಿಸ್ಟರ್ kashmir ಗೆ ಹೋಗುವಂತೆ ಪ್ರೈಮ್ ಮಿನಿಸ್ಟರ್ ಆದೇಶ ಕೊಡ್ತಾರೆ. ಅಮಿತ್ ಶಾ ಅವರು ಕೂಡ ಆಗ್ಲಿಂದ ಆಗ್ಲೇನೆ ಅಧಿಕಾರಿ ಜೊತೆಗೆ ಹೈ ಲೆವೆಲ್ ಮೀಟಿಂಗ್ ಮಾಡಿ ಅಲ್ಲಿಂದ ಶ್ರೀನಗರ್ಗೆ ಹಾರಿದ್ದಾರೆ. ಜೊತೆಗೆ ಕರ್ನಾಟಕ CM ಅವರು ಕೂಡ ಕಾಶ್ಮೀರದಲ್ಲಿ ಇರುವ ಕನ್ನಡಿಗರ ರಕ್ಷಣೆಗಾಗಿ ಅಧಿಕಾರಿಗಳ ಜೊತೆ ಮಾತನಾಡಿ ಒಂದು ಟೀಮ್ ನ ಕಳ್ಸಿಕೊಟ್ಟಿದ್ದಾರೆ ಕಾಶ್ಮೀರ್ಗೆ. ಘಟನೆ ಎಷ್ಟು ಭೀಕರವಾಗಿದೆ ಅಂದ್ರೆ ಇತ್ತೀಚಿನ ವರ್ಷಗಳಲ್ಲಿ ದೇಶದಲ್ಲಿ ನಡೆದಂತ ಭಯಂಕರ ಉಗ್ರ ದಾಳಿ ಇದು. ಹೇಗಾಯ್ತು, ಹೆಂಗಾಯ್ತು ಅಂತ ಡೀಟೇಲ್ ಆಗಿ ತಿಳಿಯೋಣ ಬನ್ನಿ.
जल्दी यार तुम माउती kashmir
ಅನಂತನಾಗ್ ಜಿಲ್ಲೆಯ Pahalgam ಅಲ್ಲಿ ಇರುವ ಬೈಸರಾನ್ ಎಂಬ ಪರ್ವತದಲ್ಲಿ ಎಂದಿನಂತೆ ಮಂಗಳವಾರ ಕೂಡ ಈ ಪ್ರವಾಸಿಗರು ಈ ಪ್ರದೇಶವನ್ನು ಕಣ್ತುಂಬ್ಕೊಳ್ಳೋಕೆ ಬರ್ತಾರೆ. ಅಲ್ಲಿದ್ದ ಟೂರಿಸ್ಟ್ಗಳಿಗೆ ಬೆಳಿಗ್ಗೆ ಎಲ್ಲವೂ ಚೆನ್ನಾಗೇ ಇತ್ತು. ಆದ್ರೆ 2:30ಗೆ ಎಲ್ಲಿಂದನೋ ಬಂದ ಉಗ್ರರ ಶೂಟೌಟ್.
जल्दी यार तुम माउती kashmir.
ಎಲ್ಲಿಂದನೋ ಬಂದ ಉಗ್ರರು ಇದ್ದಕ್ಕಿದ್ದಂತೆ ಶೂಟೌಟ್ ಮಾಡಿದ್ದಾರೆ. ಸಿಕ್ ಸಿಕ್ದವ್ರನ್ನೆಲ್ಲ ಗನ್ ಶೂಟೌಟ್ ಮಾಡಿ ಸಾಯಿಸಿದ್ದಾರೆ. ಅಲ್ಲಿದ್ದ ಟೂರಿಸ್ಟ್ ಮೆನ್ಸ್ ಅನ್ನು ಫೋರ್ಸ್ಫುಲಿ ಪ್ಯಾಂಟ್ ನ ರಿಮೂವ್ ಮಾಡಿಸಿ ಅವರು ಹಿಂದೂನ ಮುಸ್ಲಿಮ ಅಂತ ತಿಳ್ಕೊಂಡು ಶೂಟೌಟ್ ಮಾಡಿದ್ದಾರೆ. ಎಂತ ಭೀಕರ ಹತ್ಯೆ ಇದು ಅಲ್ವಾ? ಕನಿಷ್ಠ 3 ಉಗ್ರರು ಇದ್ರು ಅಂತ ಮಾಹಿತಿ ಸಿಕ್ಕಿದೆ. ಈ Attack ನಲ್ಲಿ ಮೊದ್ಲಿಗೆ ಒಬ್ರೋ ಇಬ್ರು ಮೃತಪಟ್ಟಿದ್ದಾರೆ ಅಂತ ನ್ಯೂಸ್ ಇತ್ತು. ಆದ್ರೆ ಈಗ 26 ಪ್ರವಾಸಿಗರು ಮೃತಪಟ್ಟಿದ್ದಾರೆ ಅಂತ ನ್ಯೂಸ್ ಇದೆ. ಬಹಳ ದೊಡ್ಡ ಮಟ್ಟಿಗೆ ಉಗ್ರರು Attack ಮಾಡಿದ್ದಾರೆ. ಸಾವಿನ ಸಂಖ್ಯೆ ಇನ್ನೆಷ್ಟು ಜಾಸ್ತಿ ಆಗೋ ಚಾನ್ಸಸ್ ಇದೆ. ಪರಿಸ್ಥಿತಿ ಅಂತೂ ಗಂಭೀರವಾಗಿದೆ. Pahalgam ಅಲ್ಲಿ ಮುಖ್ಯವಾಗಿ ಆ ಒಂದು Pahalgam ಇಂದ ಬೈಶರಾಮ್ ಎಂಬ ಸ್ಟೇಟ್ಗೆ ಹೋಗ್ಬೇಕು ಅಂದ್ರೆ ತುಂಬಾ ಕಷ್ಟ. ಯಾಕಂದ್ರೆ ಪ್ರವಾಸಿಗರು ಹೋಗ್ಬೇಕಂದ್ರೆ Pahalgam ತನಕ ವೆಹಿಕಲ್ ಹೋಗ್ತವೆ. ಆದ್ರೆ Pahalgam ಇಂದ ಬೈಸರಾಮ್ ತನಕ ಕುದುರೆ ಮೂಲಕ ಅಥವಾ ನಡ್ಕೊಂಡು ಹೋಗ್ಬೇಕಾಗತ್ತೆ. ಅದು 5ರಿಂದ 6 ಕಿಲೋಮೀಟರ್ ದೂರ ಇದೆ. ಈ ಬೆಟ್ಟದ ಪರ್ವತ ದೇಶದಲ್ಲಿ ಕಂಡ ಕಂಡಲ್ಲಿ ಡೆಡ್ ಬಾಡಿ ಸಿಗ್ತಾ ಇದೆ ಅಂತ ಮಾಹಿತಿ ಸಿಗ್ತಾ ಇದೆ. ದೊಡ್ಡ ಪ್ರಮಾಣದಲ್ಲಿ ಪ್ರವಾಸಿಗರು ಗಾಯಗೊಂಡಿದ್ದಾರೆ. ಹಾಗೆ ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ. ಹಾಗಾಗಿ ಇದು ಇತ್ತೀಚಿನ ದಶಕಗಳಲ್ಲಿ ಕಳೆದ 20-30 ವರ್ಷಗಳಲ್ಲಿ Kashmir ಕಂಡಂತ ಅತಿ ದೊಡ್ಡ ಉಗ್ರ ದಾಳಿ ಅಂತ ಹೇಳ್ಬೋದು. ಇನ್ನ ಘಟನೆ ಬಗ್ಗೆ ಅಮಿತ್ ಶಾ ಅವರ ರಿಯಾಕ್ಷನ್ ಹೇಗಿದೆ ಅಂದ್ರೆ, ಪ್ರವಾಸಿಗರ ಮೇಲೆ Attack ಮಾಡಿರೋದನ್ನು ನಾನು ಸಹಿಸೋದಿಲ್ಲ, ಆ ಟೆರರಿಸ್ಟ್ಗಳಿಗೆ ತಕ್ಕ ಪನಿಷ್ಮೆಂಟ್ ಕೊಡೋ ತನಕ ಬಿಡೋದಿಲ್ಲ ಅಂತ ಶಪಥ ಮಾಡಿದ್ದಾರೆ. ಅತ್ತ PM Narendra Modi ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಈ ಉಗ್ರರ ಪ್ಲಾನ್ಸ್ ನ ಎಕ್ಸಿಕ್ಯೂಟ್ ಮಾಡೋಕೆ ನಾವು ಬಿಡೋದಿಲ್ಲ ಅಂತ. ಈ Attack ಹಿಂದೆ ಯಾರೆಲ್ಲ ಇದ್ದಾರೆ ಅವರಿಗೆಲ್ಲ ತಕ್ಕ ಪಾಠ ಕಳ್ಸೇ ಕಳಿಸ್ತೀನಿ ಅಂತ PM Narendra Modi ಅವರು ಹೇಳಿದ್ದಾರೆ. ಮತ್ತೆ ಇನ್ನೊಂದು ನಿಮ್ ಗಮನಕ್ಕಿಲ್ಲಿ, ಯಾವಾಗೆಲ್ಲ ಭಾರತ ವಿದೇಶಗಳ ಜೊತೆಗೆ ಎಂಗೇಜ್ ಇರುತ್ತೋ, ಎಕ್ಸಾಂಪಲ್ ಅಮೆರಿಕದ ಪ್ರೆಸಿಡೆಂಟ್ ಭಾರತಕ್ಕೆ ಬಂದಾಗ, ಬಿಲ್ ಕ್ಲಿಂಟನ್ ಇಂದ ಹಿಡಿದು ಡೊನಾಲ್ಡ್ ಟ್ರಂಪ್ ಯಾರೇ ಇರಲಿ, ಈ ಅಮೆರಿಕದ ಅಧ್ಯಕ್ಷರು ಭಾರತಕ್ಕೆ ಬಂದಾಗ ಅಥವಾ ಭಾರತದ ಪ್ರಧಾನಿ ಅಮೆರಿಕಾಗೆ ಹೋದಾಗ ಅಥವಾ ಇಂಪಾರ್ಟೆಂಟ್ ಇಂಟರ್ನ್ಯಾಷನಲ್ ಎಂಗೇಜ್ಮೆಂಟ್ ಅಲ್ಲಿ ಇದ್ದಾಗ್ಲೇನೆ Jammu Kashmir ದಲ್ಲಿ ಉಗ್ರರು ಬಾಲ ಬಿಚ್ಚಿ ಗಮನವನ್ನು ಡಿಸ್ಟ್ರಾಕ್ಟ್ ಮಾಡೋಕೆ ಟ್ರೈ ಮಾಡ್ತಾರೆ. ನಾವು ಜೀವಂತವಾಗಿ ಇದೀವಿ ಅಂತ ತೋರ್ಸೋಕೆ ಅವರು ಟ್ರೈ ಮಾಡ್ತಿದ್ದಾರೆ. ಈ ಹಿಂದೆ ಬಿಲ್ ಕ್ಲಿಂಟನ್ ಅವರು ಭಾರತಕ್ಕೆ ಬಂದಾಗ ಆದಂತ ದೊಡ್ಡ ಮಟ್ಟದಲ್ಲಿ Attack Jammu Kashmir ದಲ್ಲಿ, ಭಾರತ ಇನ್ನೂ ಅದನ್ನ ಮರ್ತಿಲ್ಲ. ಈ ಹಿಂದೆ ಅಮೆರಿಕದ ವೈಸ್ ಪ್ರೆಸಿಡೆಂಟ್ JD ವಾನ್ಸನ್ ಅವರು ಭಾರತದಲ್ಲೇ ಇದ್ರು. ಅವ್ರನ್ನ welcome ಮಾಡಿ, ಅತಿಥಿ ಸತ್ಕಾರ ಮಾಡಿ, ಅವ್ರನ್ನ ಮಾತಾಡಿಸಿ ಭಾರತದ ಇತರ ಪ್ರೋಗ್ರಾಮ್ಗೆ ಬಿಟ್ಟು, ಭಾರತದ PM ಸೌದಿಯಲ್ಲಿ ಎಂಗೇಜ್ಮೆಂಟ್ ಇತ್ತು ಇವರಿಗೆ. ಸೌದಿ ಅರೇಬಿಯನ್ ಪ್ರೈಮ್ ಮಿನಿಸ್ಟರ್ ಜೊತೆಗೆ ಮೀಟಿಂಗ್ ಅಲ್ಲಿ ಇದ್ರು. ಆ ಟೈಮಲ್ಲಿ ಈ Attack ಆಗಿದೆ. ಇನ್ನು ಮೃತಪಟ್ಟ ಮಂಜುನಾಥ್ ಅವರ ಪತ್ನಿ ಈ ಕ್ರೂರ ಘಟನೆ ಬಗ್ಗೆ ಹೇಳಿದ್ದಾರೆ. ಕಣ್ ಮುಂದೆನೆ ಈ ಹತ್ಯೆ ಆಗಿದೆ. ಬೇಲ್ಪುರಿ ತಿನ್ಬೇಕಾದ್ರೆ ನನ್ನ ಕಣ್ ಮುಂದೆನೆ ಗಂಡನ ಮೇಲೆ Attack ಆಯ್ತು. ನೀವು ಯಾವ ಧರ್ಮದವರು ಅಂತ ಕೇಳಿದ್ರು. ಹಿಂದೂ ಅಂತ ತಿಳಿದ ಮೇಲೇನೆ ಅವ್ರ ಮೇಲೆ Attack ಮಾಡಿ ಸಾಯಿಸಿದ್ರು ಅಂತ ಹೇಳಿ ಅಳ್ಕೊಂಡಿದ್ದಾರೆ. ಈ ಮಂಜುನಾಥ್ ಅವರು ಶಿವಮೊಗ್ಗದವರು ಅಂತ ಮಾಹಿತಿ ಬಂದಿದೆ. ಮತ್ತೆ ಏನಂದ್ರೆ, ಗಾಯಗೊಂಡವ್ರನ್ನ ಕುದುರೆ ಮೂಲಕ ಮೇಲಿಂದ ಕೆಳಗೆ ಕರ್ಕೊಂಡ್ ಬಂದು ಅವ್ರನ್ನ ಹಾಸ್ಪಿಟಲ್ಗೆ ಸೇರಿಸಿ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ಈ Attack ಹಿಂದೆ ರೆಸಿಸ್ಟೆಂಟ್ ಫ್ರಂಟ್ ಎಂಬ ಉಗ್ರರ ಸಂಘ ಇದೆ ಅಂತ ಮಾಹಿತಿ ಇದೆ. ಈ Attack ಇಂದ ಕಾಶ್ಮೀರಿಯಾದಂತ ಹೈ ಅಲರ್ಟ್ ಘೋಷಣೆ ಆಗಿದೆ. ಹೆಚ್ಚಿನ ಸೋಲ್ಜರ್ಸ್ ಗಳನ್ನ CRPF ಸಿಬ್ಬಂದಿಯವರು ಯೋಜನೆ ಮಾಡಿದ್ದಾರೆ. ಇತ್ತ kashmir CM ಕೂಡ ತೀವ್ರ ಆಕ್ರೋಶಗೊಂಡಿದ್ದಾರೆ ಉಗ್ರರ ಮೇಲೆ. ನಾನು ಈಗಲೇ ಈ ಕೂಡ್ಲೇನೆ ವಾಪಸ್ ಆಗ್ತೀನಿ ಶ್ರೀನಗರ್ಗೆ, ಉಗ್ರಗಾಮಿಗಳಿಗೆ ತಕ್ಕ ಶಿಕ್ಷೆ ಕೊಡ್ಲೇಬೇಕು ಅಂತ ವ್ಯಕ್ತಪಡಿಸಿದ್ದಾರೆ. ಇನ್ನು kashmir ಅಂತೂ ಫುಲ್ ಬಂದ್ ಆಗಿದೆ. ಈ ಉಗ್ರರು ಯೋಧರ ಮೇಲೆ ಮುಖಾಮುಖಿ ಫೈಟ್ ಮಾಡೋ ಬದಲು ಏಡಿತನವಾಗಿ ಪ್ರವಾಸಿಗರ ಮೇಲೆ Attack ಮಾಡಿದಾರಲ್ಲ. ನೀವೇನೇ ಮಾಡಿ ನಾವು ಮಾಡ್ತಾನೆ ಇರ್ತೀವಿ, ನಾವ್ ಇದೀವಿ ಅಂತ ಪ್ರೂವ್ ಮಾಡೋಕೆ ಪ್ರವಾಸಿಗರ ಮೇಲೆ Attack ಮಾಡಿದ್ದಾರೆ ಅನ್ಸುತ್ತೆ. ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರು ವಾಪಸ್ ಭಾರತಕ್ಕೆ ಆಗಮನ, ಸೌದಿ ಅರೇಬಿಯಾಯಿಂದ ಡೆಲ್ಲಿಗೆ ಬಂದಿದ್ದಾರೆ. ಇಂದಿನಂತೆ ಇವತ್ ನೈಟ್ ಬರ್ಬೇಕಾಗಿತ್ತು, ಆದ್ರೆ ಉಗ್ರರು ದಾಳಿ ಮಾಡಿದ್ದಾರೆ, ಇಂಡಿಯನ್ಸ್ ನ ಬಲಿ ತಗೊಂಡಿದ್ದಾರೆ. ಹಾಗಾಗಿ ಭಾರತಕ್ಕೆ ವಾಪಸ್ ಆಗಮನ.